ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಸಿರಿ ತಲೆ ತಗ್ಗಿಸಿ ಕಾಫಿ ಹಿಡಿದು ಬರುತ್ತಿದ್ಲು. ಅವಳ ಸರಳ ಸೌಂದರ್ಯಕ್ಕೆ ಯಾರ್ ಬೇಕಾದ್ರೂ ಮರುಳಾಗ್ತಾರೆ. ಇನ್ನು ಇಂದು ಮುದ್ದಾಗಿ ತಯಾರಾಗಿದ್ದಾಳೆ. ನೋಡಿದವರ ಮನಸ್ಸು ಕದಿಯದೇ ಇರ್ತಾಳಾ? ಅವಳ ಬಾಗಿದ್ದ ರೆಪ್ಪೆ, ಮುದ್ದಾದ ಗಲ್ಲ, ತಟ್ಟಂತ ಹಿಡಿಸುವ ರೂಪ ನೋಡಿ ಆರ್ಯ ಹಾಗೂ ಸುಶೀಲಾ ಅವರ ಮುಖ ಅರಳಿತು. ಹಾಗೆ ತಲೆ ತಗ್ಗಿಸಿಕೊಂಡೇ ಕಾಫಿ ಕೊಡ್ತಿದ್ದಾಳೆ. ಅವರಿಬ್ಬರಿಗೂ ಕೊಟ್ಟು ಇತ್ತ ಧನುಷ್ ಕಡೆ ಬಂದು ಟ್ರೇ ಹಿಡಿದು ನಿಂತ್ಲು. ನೋ thanks ಎಂದ ಮುಖ ನೋಡದೆಯೇ ತಲೆ ತಗ್ಗಿಸಿಕೊಂಡೆ. ಆ ರೀತಿ ಹೇಳ್ಬಾರ್ದು ವಸಿ, ಒಂದ್ ಸ್ವಲ್ಪ ಕುಡಿ, ಹುಡುಗಿಗೆ ಬೇಜಾರಾಗಲ್ವೇನೋ ಎಂದ ಅಮ್ಮನ ಮಾತಿಗೆ ಸಾರಿ ಮಾಮ್ ಎನ್ನುತ್ತಾ ಅವಳ ಕಡೆ ನೋಡಿ ಸಾರಿ ಎನ್ನುವ ಬದಲು ಸಿರಿ ಅವರೇ ನೀವಾ ಎಂದಿದ್ದ ಅಚ್ಚರಿಯಿಂದ. ಅವನ ಕೂಗು ಕೇಳಿ ಧನುಷ್ ಅವರೇ ನೀವಾ ಎಂದಳು ಅವನನ್ನ ನೋಡಿ. ಇಬ್ಬರಿಗೂ ಮುಂಚೆಯೇ ಪರಿಚಯ ಇತ್ತೇನೋ ಎನ್ನುವಂತೆ ಹಿರಿಯರು ಮುಖ ಮುಖ ನೋಡ್ಕೊಂಡ್ರು. ನಿಮ್ಮಿಬ್ರಿಗೂ ಪರಿಚಯ ಇದ್ಯಾ ಎಂದು ಧನುಷ್ ತಾಯಿ ನೇರವಾಗಿ ಕೇಳಿದ್ರು. ಆಗ ಹೌದು ಎನ್ನುವಂತೆ ಸಿರಿ ತಲೆ ಆಡ್ಸಿದ್ರೆ ಎಸ್ ಮಾಮ್ ಎಂದು ಧನುಷ್ ಹೇಳಿದ. ಹೇಗೆ ಎಂದು ಅಪ್ಪ ಆರ್ಯ ಕೇಳಿದಾಗ ಅವತ್ತು ಇವರು ಎಂದು ರಾತ್ರಿ ಆಕೆ ಸಿಕ್ಕಿದರ ಬಗ್ಗೆ ಹೇಳಲು ಬಾಯಿ ತೆರೆದ ತಕ್ಷಣ ಅವನ ಬಾಯಿ ಮುಚ್ಚಿಸುವ ಹಾಗೆ ಅವತ್ತು ನಾನು ನನ್ನ ಫ್ರೆಂಡ್ ಜೊತೆಗೆ ಇವ್ರ ಮ್ಯಾರೇಜ್ ಇವೆಂಟ್ ಆಫೀಸಿಗೆ ಭೇಟಿ ಕೊಟ್ಟಿದ್ದೆ. ಅವಳ ಮದ್ವೆ ವಿಚಾರವಾಗಿ ಮಾತಾಡ್ತಾ ಪರಿಚಯ ಆಯ್ತು ಅಷ್ಟೇ ಎಂದು ಸುಳ್ಳು ಹೇಳಿ ನಿಭಾಯಿಸಿದ್ಲು ಸಿರಿ. ಒಂದ್ ವೇಳೆ ಆ ರಾತ್ರಿ ನಡೆದ ಕತೆ ಹೇಳಿದ್ರೆ ಮದನ್ ಕತೆ ಹೇಳ್ಬೇಕೆನ್ನುವ ಭಯ ಅವಳಿಗೆ. ಅದನ್ನ ಕೇಳಿದರೆ BP ಹೆಚ್ಚಾಗಿ ಅಪ್ಪನ ಆರೋಗ್ಯ ಕೆಡಬಹುದು ಎಂದು ಹೆದರಿ ಸುಳ್ಳು ಹೇಳಿದ್ಲು. ಅವಳ ಸ್ವಭಾವ ತಿಳಿದಿದ್ದ ಧನುಷ್ ಕೂಡ ಮತ್ತೇನು ಹೆಚ್ಚು ಹೇಳದೆ ಆ ಹೌದು ಎನ್ನುವಂತೆ ತಲೆಯಾಡಿಸಿದ.
ಆದ್ರೆ ತಲೆಯಲ್ಲಿ ಯಾಕೆ ಸುಳ್ಳು ಹೇಳಿದ್ದು ಎನ್ನುವ ಅನುಮಾನ ತೋರಿದ್ದ. ಹಾಗೆ ನಿಟ್ಟುಸಿರು ಬಿಟ್ಟವಳು ಟೀ ಕೊಟ್ಟು ದೂರ ನಿಂತಳು. ಪರಿಚಯ ಇದೆ ಅಂದ್ಮೇಲೆ ನಾವೇನು ಹೆಚ್ಚು ಹೇಳೋದಿರಲ್ಲ, ನಿಮ್ಗೆ ನಿಮ್ ಬಗ್ಗೆ ಗೊತ್ತಾಗಿರುತ್ತೆ ಅನ್ಸುತ್ತೆ. ನಮ್ಗಂತೂ ಸೊಸೆಯಾಗಿ ಅಲ್ಲಲ್ಲ ಮಗಳಾಗಿ ಮನೆಗ್ ಬರ್ಬೇಕು ಅನ್ನೋದಷ್ಟೇ ಬಯಕೆ. ನಿಮ್ಗೇನಾದ್ರೂ ಹೇಳ್ಬೇಕು ಅನ್ಸಿದ್ರೆ ಹೇಳು ಸಿರಿ ಎಂದರು ಸುಶೀಲಾ. ಅವರಿಗೆ ಮೊದಲ ನೋಟದಲ್ಲೇ ಸಿರಿ ಹಿಡಿಸಿದ್ದಾಳೆ. ಅದು ಆಂಟಿ ಎಂದು ಆಕೆ ಬಾಯಿ ತೆರೆಯುವ ಮುನ್ನವೇ, ಮಮ್ಮಿ ಡ್ಯಾಡಿ, ನನ್ ಸಿರಿಯವ್ರ ಜೊತೆಗೆ ಮಾತಾಡ್ಬೇಕು. ಪರಿಚಯ ಇದೆ ನಿಜ, ಆದ್ರೆ ಪರಿಚಿತರ ಜೊತೆಗೆ ಮಾತಾಡೋದಕ್ಕೂ ಒಂದ್ ಮದ್ವೆ ವಿಚಾರವಾಗಿ ಹುಡುಗಿ ಜೊತೆಗೆ ಮಾತಾಡೋದಕ್ಕೂ ವ್ಯತ್ಯಾಸ ಇರುತ್ತೆ. ನಾನ್ ಮಾತಾಡ್ಬಹುದಾ? ನೇರವಾಗಿ ತಡ ಮಾಡದೆ ಎದ್ದು ನಿಂತು ಮಗ ಕೇಳಿದಾಗ ಅವನ ತಂದೆ ತಾಯಿ ಸ್ವಲ್ಪ ತಬ್ಬಿಬ್ಬಾದ್ರು. ಆದ್ರೆ ರಮಣಕಾಂತ್ ಮಾತ್ರ ಹೋಗ್ ಮಾತಾಡಿ, ಏನೂ ಅಭ್ಯಂತರ ಇಲ್ಲ ಎಂದು ಅಪ್ಪಣೆ ಕೊಟ್ರು. Thanks uncle ಎಂದವನು, ಸಿರಿ ಅವ್ರೆ ನಾನ್ ಮೇಲಿರ್ತೀನಿ ಎಂದು ಹೊರಗಡೆ ಮೆಟ್ಟಿಲು ಏರಿ ಮೇಲೆ ಟೆರೆಸಿಗೆ ಹೋದನು. ಅವನೆಂದರೆ ತಾಳ್ಮೆಯ ಸ್ವರೂಪ ಎನ್ನುವಂತೆ ಭಾವಿಸಿದ್ದಳು. ಅದೇಕೋ ಇಂದು ತೀರಾ ಅವಸರದಲ್ಲಿ ಮಾತಾಡುತ್ತಿರುವ ಹಾಗೆ ಅವಳಿಗೆ ಭಾಸವಾಯಿತು. ವಿಚಿತ್ರ ಎನಿಸಿತು. ಆದರೂ ಹಿಂಬಾಲಿಸಿದಳು. ಹರೀಶ್ ಸುಮಾರು 4ರ ವೇಳೆಗೆ ತನ್ನ ಬಾಸ್ ಜೊತೆಗೆ ತೋಟ ಸೇರಿದ್ದನು. ತೋಟದಲ್ಲಿ ಎಳನೀರು ಕುಡಿಯುತ್ತಾ, ಬಾಸ್, ಪಬ್ಬಲ್ಲಿ ಬಿಯರ್ ಕುಡಿಯೋರ್ ನೀವು, ಇವತ್ ಯಾಕೆ ಎಳ್ನೀರ್ ಕುಡಿಯಕ್ ಬಂದಿದ್ದೀರಾ ಅಂತ ಕೇಳಬಹುದಾ? ಹಲ್ಲು ಗಿಂಜುತ್ತಾ ಕೇಳಿದ. ಅವನ ಬಾಯಿಂದ ಪಬ್ ಎನ್ನುವ ಮಾತು ಕೇಳಿದ್ದೆ ಸಿರಿ ಜೊತೆಗೆ ಆ ರಾತ್ರಿ ಪಬ್ಬಲ್ಲಿ ಕಳೆದ ಕೆಲ ಕ್ಷಣಗಳು ವಿರಾಜ್ ಕಣ್ಣೆದುರಿಗೆ ಬಂದಿತ್ತು. ಅವಳ ಜೊತೆಗೆ ಆ ದಿನ ತನಗೇ ಗೊತ್ತಿಲ್ಲದೆ ಹತ್ತಿರ ಹೋಗಿದ್ದು, ತನ್ನ ಸಂಯಮ ಮೀರಿ ಮುತ್ತಿಡಲು ಮುಂದಾಗಿದ್ದು, ನಂತರ ತನ್ನ ಮೈಗೇರಿದ ಬಿಸಿ ಕಮ್ಮಿ ಮಾಡಿಕೊಳ್ಳಲು ಸ್ನಾನ ಮಾಡಿದ್ದು ನೆನೆದು, ಹರಿ, ನಿಂಗೇನ್ ಬೇರೆ ಟಾಪಿಕ್ ಸಿಗಲ್ವಾ? ಪಬ್ಬಿನ ಕತೆ ಈಗ್ಯಾಕೆ ಎಂದು ಆ ಎಳನೀರನ್ನು ಕುಡಿದು ಬಿಸಾಡಿ ಮುಂದೆ ಹೆಜ್ಜೆ ಸಾಗಿಸಿದ ಲಂಕಾಧಿಪತಿ. ಸಾರಿ ಬಾಸ್, ಹಾಗಾದ್ರೆ ಬೇರೆ ಟಾಪಿಕ್ ಮಾತಾಡೋಣ. ಬಾಸ್, ನಿಮ್ಮ ಅಜ್ಜಿ ಬಂದ್ರಲ್ಲ, ಈಗ ನಿಮ್ಗೆ ಸಮಾಧಾನ ಆಗಿರುತ್ತಲ್ಲ, ಯಾವಾಗ್ಲೂ ಗ್ರಾನಿ ಗ್ರಾನಿ ಹೇಗಿದ್ದಾರೋ ಹೋಗಿ ನೋಡ್ಬೇಕು ಅಂತಿದ್ರಿ ಎಂದು ಆತ ಮಾತಾಡ್ತಿದ್ರೆ, ನಿನ್ನೆ ಅಜ್ಜಿ ವಯಸ್ಸಲ್ಲಿರುವಾಗ್ಲೇ ಅನುಭವಿಸ್ಬೇಕು, ಮದ್ವೆ ಆಗ್ಬೇಕು, ಮಕ್ಳು ಮಾಡ್ಕೊಳ್ಬೇಕು ಎಂದ ದೊಡ್ಡ ಕತೆ ಹೇಳಿದ್ದು ನೆನೆಯುತ್ತಾನೆ ವಿರಾಜ್. ಬಾಸ್, ಮತ್ತೆ ಅಜ್ಜಿ ತಿಂಡಿ ತಂದಿರೋದ್ರಲ್ಲಿ ನಂಗೇನು ಕೊಡ್ಲೇ ಇಲ್ಲ ನೀವು, ಮೋಸ ಬಾಸ್ ಎಂದು ಆತ ಹೇಳುವಾಗ, ನಂಗೂ ಕಾಯೊಬ್ಬಟ್ಟು ಇಷ್ಟ ಎಂದ ಸಿರಿಯೇ ನೆನಪಾಗಿದ್ಲು ವಿರಾಜ್ಗೆ. ಬಾಸ್ ಬಾಸ್ ಎಂದು ಮುಟ್ಟಿ ಎಚ್ಚರಿಸಿದಾಗ ಏನೋ ಎಂದು ಗುರಾಯಿಸಿದ. ಅಲ್ಲ ಬಾಸ್, ಯಾವ್ದೋ ಡ್ರೀಮ್ ಅಲ್ಲಿದ್ದೀರಾ ಯಾಕೆ ಬಾಸ್, ಅಂಥದ್ದೇನ್ ಕನ್ಸ್ ಕಾಣ್ತಿದ್ರಿ ಎಂದು ಸಹಜವಾಗಿ ಕೇಳಿ ನಕ್ಕನು ಹರೀಶ್. ಅವನ್ಗೇನ್ ಗೊತ್ತು, ಬಾನಲ್ಲೂ ನೀನೆ, ಭುವಿಯಲ್ಲೂ ನೀನೆ, ಕನಸಲ್ಲೂ ನೀನೆ, ನನಸಲ್ಲೂ ನೀನೆ ಅಂತ ಎಲ್ಲೆಲ್ಲೂ ಸಿರಿದೇ ನೆನಪಾಗ್ತಿದೆ ಅವನ್ ಬಾಸ್ಗೆ ಅಂತ. ವಾಟ್ ಕನಸ? You mean dream? ನನ್ನೆರಳನ್ನು ಸೋಕಲ್ಲ ಅದು. ಡ್ರೀಮ್ ಅಂದ್ರೆ ಏನು? I don't know ಎಂದು ವಿಚಿತ್ರವಾಗಿ ವರ್ತಿಸಿದ.
ಬಾಸ್ ಡ್ರೀಮು ಅಂದ್ರೆ ಯಾಕೆ ಒಳ್ಳೆ ರಮ್ ಕುಡ್ದಂಗ ಆಡ್ತಾವ್ರೆ ಎಂದು ಅವನನ್ನೇ ನೋಡ್ತಾ ನಿಂತ ಹರೀಶ್. ಆಗ್ತಿಲ್ಲಪ್ಪ, ಏನ್ ಮಾಡಿದ್ರು, ಎಲ್ಲಿಗ್ ಹೋದ್ರು, ಏನ್ ಹೇಳಿದ್ರು ಅವಳೇ ನೆನ್ಪಾಗ್ತಾ ಇದ್ದಾಳೆ. ಏನಾಗಿದೆ ನನ್ಗೆ? ಜಸ್ಟ್ 7 ದಿವಸದಲ್ಲಿ ಇಷ್ಟು ಕಾಡ್ಸೋಕೆ ಹೇಗ್ ಸಾಧ್ಯ ಈ ಮಂಡೋದರಿ? ಅವಳನ್ನ ಮರಿಬೇಕು, ಅವಳನ್ನ ನೆನಪಿಸ್ಕೊಳ್ಬಾರ್ದು. I can't, I have to ಎಂದ್ಕೊಂಡು ತನ್ನನ್ನು ತಾನೇ ಕಂಟ್ರೋಲ್ ಮಾಡ್ಕೊಳ್ಳಲು ನೋಡುತ್ತಿದ್ದ. ಆದ್ರೆ ಅದಾಗ್ತಿಲ್ಲ. ಬಾಸ್ ಜಂಜಾಟ ನೋಡಿ ತಾನೇ ಏನೋ ತಪ್ಪಾಗಿ ಕೇಳ್ದೆ ಅನ್ಕೊಂಡು, ಬಾಸ್ ಹೋಗ್ಲಿ ಬಿಡಿ, ಡ್ರೀಮ್ ಆಗಲ್ಲ ಅಂದ್ರೆ ಏನಾಗಲ್ಲ, ಎಲ್ಲವೂ ದೇವರು ನಿಶ್ಚಯ ಮಾಡಿರ್ತಾರೆ ಬಿಡಿ ಬಾಸ್, ರಾಯರ ದಯೆ ಇದ್ರೆ ಕನ್ಸ್ ಕಾಣೋಕ್ಕೂ ಮುಂಚೆ ನನ್ಸಾಗಿರುತ್ತೆ, ನಿಮ್ಮಂಥ ದೊಡ್ಡ ವ್ಯಕ್ತಿಗೆ ಎಲ್ಲವೂ ಇರುವಾಗ ಏನ್ ಉಳಿರುತ್ತೆ ಡ್ರೀಮ್ ಕಾಣಲು, ನೀವು ಲಕ್ಕಿ ಬಾಸ್ ಎಂದು ಮಾವಿನ ಹಣ್ಣು ಕಿತ್ತು ತೊಳೆದು ಬಾಸ್ಗೆ ಕೊಟ್ಟ. ಆದರೆ ರಾಯರು ಎನ್ನುವ ಪದ ಕೇಳಿದ ಕೂಡಲೇ ಅವನಿಗೆ ಅವಳಿಗಾಗಿ ರಾಯರ ಸನ್ನಿಧಾನಕ್ಕೆ ಹೋದದ್ದು ನೆನಪಾಯ್ತು. ಅವತ್ತು ಅವಳು ಅವನ ಎದೆಗೂಡಿಗೆ ಸೇರಿದ್ದು ನೆನಪಾಯ್ತು. ಅವಳನ್ನ ಅಷ್ಟು ಸನಿಹದಲ್ಲಿ ಮೊದಲ ಬಾರಿ ನೋಡಿದ್ದು ನೆನಪಾಗಿ ಕೈಯಲ್ಲಿದ್ದ ಮಾವು ಬಿಸಾಡಿ, ನೋ ಆಗ್ತಿಲ್ಲ, ಏನ್ ನೋಡಿದ್ರು, ಏನ್ ಕೇಳಿದ್ರು, ಏನ್ ಹೇಳಿದ್ರು ಎಲ್ಲದ್ರಲ್ಲೂ ಕಾಡ್ತಿದ್ದಾಳೆ. ಮೋಹಿನಿ ಮೋಹಿನಿ, ಮಾಯಾವತಿ, ಮಂಡೋದರಿ, ಅವಳೇನೋ ಮಾಟ ಮಾಡಿದಾಳೆ, ಎಸ್ ಕನ್ಫರ್ಮ್ಡ್, ಏನೋ ಮಾಡಿದಾಳೆ, ಇವತ್ತು ಪೂರ್ತಿ ಅವಳನ್ನ ನೆನೆಯದೆ ಇರೋಣ ಅಂದ್ರೆ ಆಗ್ತಾನೆ ಇಲ್ಲ ಎಂದು ಅರಚಿದ. ಈಗ ಹರಿಗೆ ಅರ್ಥವಾಗಿತ್ತು. ಓ ಬಾಸ್ ಮಂಡೋದರಿ ಮೇಡಮ್ನ ಮರೆಯೋಕೆ ಇಲ್ಲಿ ತನಕ ಬಂದ್ರಾ? ನಂಗೆ ಗೊತ್ತು ಮಂಡೋದರಿ ಮೇಲೆ ಈ ಲಂಕಾಧಿಪತಿಗೆ ಏನೋ ಆಗಿದೆ, ಆದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ತಾ ಇಲ್ಲ ಅಷ್ಟೇ ಎಂದ್ಕೊಂಡು, ಅವಳೇನು ಇಲ್ಲಿಲ್ಲ ಅಲ್ವಾ ಸರ್ ಎಂದು ನಗುತ್ತಾ ಕೇಳಿದ. ಅವಳಿಲ್ಲ, ಬಟ್ ಅವಳು ಇಲ್ದೇ ಇರೋವಾಗ್ಲೇ ನನ್ನ ಕಾಡಿಸ್ತಾಳೆ, ಅವಳು ನನ್ಗೆ ಏನೋ ಮಾಟ ಮಾಡಿದ್ದಾಳೆ ಕಣೋ ಎಂದವನು ಹರಿಭುಜ ಹಿಡಿದು, ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಬಂದ್ರೂ ಕಾಣಿಸ್ತಾಳೆ, ಕೆಲ್ಸ ಮುಗಿಸಿ ರೂಮಿಗೆ ಹೋದ್ರೂ ಕಾಣಿಸ್ತಾಳೆ, ಕಣ್ಮುಚ್ಚಿದ್ರೂ ಇರ್ತಾಳೆ, ತೆರೆದಿದ್ರೂ ಬರ್ತಾಳೆ, ಮೋಹಿನಿ ತನ ಕಾಡ್ತಾ ಇದ್ದಾಳೆ ಕಣೋ ಎಂದು ತಲೆ ಚಿಕ್ ಹಿಡಿದಂತೆ ಹೇಳಿದ. ಇದುವರೆಗೂ ಅವನ ಬಾಸ್ ಬೇರೆಯವರ ನಿದ್ದೆ ಕೆಡಿಸಿದ್ದು ನೋಡಿದ. ಈಗ ಅವರು ನಿದ್ದೆ ಕೆಡ್ತಾ ಇರೋದು ಕೇಳಿ ತೀರಾ ಅಚ್ಚರಿಯಾಯಿತು. ಬಾಸ್, ನಿಮ್ಗೆ ಇಷ್ಟು ಸಿರಿ ಮೇಡಮ್ ನೆನಪು ಹಿಂಸೆ ಮಾಡುತ್ತೆ ಅಂದ್ರೆ ಹೋಗೋಣ ನಡೀರಿ, ಒಂದ್ ಕೆಲ್ಸ ಮಾಡೋಣ, ನಾವು ಹಾರ್ಸ್ ರೈಡಿಂಗ್ ಹೋಗೋಣ ಎಂದ ಹರಿ. ಹಾಗಾದ್ರೂ ಅವನ್ ಗಮನ ಅತ್ತ ಹೋಗೋದಿಲ್ಲ ಅನ್ಕೊಂಡು let's go ಎಂದು ಹೊರಟ ವಿರಾಜ್. ಅವನಿದ್ದಲಿಗೆ ಬಂದು ನಿಂತ್ಲು. ಪರಿಚಯವಿದ್ರೂ ಈಗವನು ಅವಳನ್ನ ಮದ್ವೆ ಆಗಲು ನೋಡೋಕೆ ಬಂದಿದ್ದ ಗಂಡಲ್ಲವೇ? ಹೀಗಾಗಿ ಹೇಗ್ ಮಾತು ಶುರು ಮಾಡ್ಬೇಕು ಅರಿಯದೆ ಮೌನಿಯಾದಳು ಸಿರಿ. ತನ್ನಲ್ಲೇ ಹಲವಾರು ಆಲೋಚನೆ ಮಾಡ್ದವನು ತಡ ಮಾಡದೆ ಅವಳ ಕಡೆ ನೋಡಿ, ಈ ಮದ್ವೆಗೆ ನಿಮ್ಗೆ ಇಷ್ಟನಾ ಸಿರಿ? ತುಸು ಗಡುಸಾಗಿ ಬಂದಿದ್ದ ಧ್ವನಿಯಲ್ಲಿ ಕೇಳಿದಾಗ ಹೇಗೆ ಉತ್ತರಿಸಬೇಕು ತಿಳಿಯದೆ ಆಲೋಚಿಸುತ್ತಾ ನಿಂತಳು. ಈ ರೀತಿ ನೇರವಾಗಿ ಕೇಳಿದ್ರೆ ಹೇಗೆ ಉತ್ತರಿಸುತ್ತಾಳೆ? ಕೆಲ ಕ್ಷಣಗಳು ನೋಡಿ ಆಕೆ ಉತ್ತರಿಸದೇ ಇದ್ದಾಗ ತಾನೇ ಅವಳ ಕಡೆ ತಿರುಗಿ, ಇಲ್ಲಿ ನಿಮ್ ತಂದೆ ಇಲ್ಲ, ನೀವು ಸಂಕೋಚ ಪಡ್ಕೊಳ್ದೆ ನನ್ನ ಹತ್ರ ಹೆದರಿಕೆ ಪಡದೆ ಮನ್ಸಲ್ಲಿರೋ ಭಾವನೆ ಹೇಳ್ಕೊಳ್ಳಿ. ನಿಮ್ಗೆ ನನ್ನ ಮದ್ವೆ ಆಗಲು ಇಷ್ಟ ಇದ್ಯಾ? ನೇರವಾಗಿ ಕೇಳಿದವನ ಕಡೆ ನೋಡಿದಳು. ಅವನಂತೂ ರೆಪ್ಪೆ ಒಡೆಯದೆ ಅವಳನ್ನೇ ನೋಡ್ತಾ ಇದ್ದಾನೆ. ಅವನ ಚೂಪು ನೋಟ ಒಂಥರ ವಿಚಿತ್ರ ಅನ್ಸಿದ್ರು ಬೇರೆ ದಾರಿ ಇಲ್ಲದೆ ಬಾಯಿ ತೆರೆದು, ಅದು ನನ್ಗೆ ಈ ಮದ್ವೆ ಯಾಕೆ ಹೀಗೆ ಕೇಳ್ತಾ ಇದ್ದೀರಾ ಎಂದು ಕೇಳುತ್ತಾಳೆ. ಇಲ್ಲ ಎನ್ನಲು ಮನಸ್ಸು ಒಪ್ಪಿದರೂ ಆ ರೀತಿ ಹೇಳುವುದು ಯಾಕೆ ಎಂದು ಯಾರಾದ್ರೂ ಕೇಳಿದ್ರೆ ಎನ್ನೋ ಭಯ ಅವಳಿಗೆ. ಹಾಗೆ ದೀರ್ಘ ಉಸಿರು ಹೊರೆದ ಭೀಮ್, ನಾನು ಇಲ್ಲಿಗೆ ಬರೋಕ್ಕೂ ಮುಂಚೆ ಹುಡುಗಿಯಲ್ಲಿ ಏನಾದ್ರೂ ಸಣ್ಣ ಲೋಪ ನೋಡಿ ಇಷ್ಟ ಇಲ್ಲ ಅಂತ ರಿಜೆಕ್ಟ್ ಮಾಡ್ಬೇಕು ಅಂತಿದ್ದೆ. ಆದ್ರೆ ಈಗ ಆ ಹುಡುಗಿ ಜಾಗದಲ್ಲಿ ನೀವಿದ್ದೀರಾ. ನಿಮ್ಮನ್ನ ನೋಡಿ ಯಾವ ಕಾರಣ ಕೊಟ್ಟು ರಿಜೆಕ್ಟ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ನೀವು ನೋಡೋದಕ್ಕೂ ತುಂಬಾ ಚೆನ್ನಾಗಿದ್ದೀರಾ, ಒಳ್ಳೆ ಗುಣವಂತರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ನಿಮ್ಮ ಮನೆಯವರ ಮೇಲೆ ನೀವಿಟ್ಟಿರುವ ಪ್ರೀತಿ ಅಷ್ಟೇ ನಂಗೆ ತುಂಬಾ ಖುಷಿ ಕೊಡುತ್ತೆ. ನಿಸ್ವಾರ್ಥಿ ಸಿರಿ, ನೀವೆಲ್ಲದ್ರಲ್ಲೂ ಬೆಸ್ಟ್. ಸೊ ನನಗೆ ಯಾವ ಕಾರಣ ಕೊಟ್ಟು ರಿಜೆಕ್ಟ್ ಮಾಡ್ಲಿ ನೀವೇ ಹೇಳಿ ಎಂದ. ಒಟ್ಟಾರೆ ಆತನಿಗೆ ಅವಳನ್ನು ರಿಜೆಕ್ಟ್ ಮಾಡಲು ಯಾವ ಅಳುಕು ಸಿಕ್ಕಿಲ್ಲ ಎನ್ನುವುದು ಸ್ಪಷ್ಟವಾಗಿತ್ತು ಅವಳಿಗೆ. ಆದ್ರೆ ಯಾಕೆ ರಿಜೆಕ್ಟ್ ಮಾಡೋ ಆಲೋಚನೆ ಇದೆ? ಆದ್ರೆ ಇಲ್ಲಿಗೆ ಬರೋಕ್ ಮುನ್ನ ಯಾಕೆ ರಿಜೆಕ್ಟ್ ಮಾಡೋ ಆಲೋಚನೆ ಮಾಡಿದ್ದು? ಮೆಲ್ಲಗೆ ಕೇಳಿದ್ಲು. ಹೇಳ್ತೀನಿ, ಅದಕ್ಕೆ ಕೇಳ್ತಾ ಇರೋದು ನಿಮ್ಮ ಅಭಿಪ್ರಾಯ ಎಂದ ಕೈ ಕಟ್ಟಿಕೊಂಡು ನಿಂತು ನೋಡ್ತಾ. ಧನುಷ್ ಅವರೇ, ನಂದು ಅದೇ ಪರಿಸ್ಥಿತಿ. ನೀವು ಬರೋ ಮುಂಚೆ ಯಾರೋ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ ಅಂತ ಆಲೋಚನೆ ಇತ್ತು. ಆದ್ರೆ ಈಗ ಏನ್ ಹೇಳ್ಬೇಕೋ ಗೊತ್ತಾಗ್ತಾ ಇಲ್ಲ. ಅಪ್ಪನ್ ಫ್ರೆಂಡ್ ಮಗ ಬೇರೆ. ನಿಮ್ಮಲ್ಲಿ ತಾಳ್ಮೆ, ಒಳ್ಳೆತನ ನೋಡಿದ್ದೀನಿ. ನಿಮ್ಮನ್ನ ರಿಜೆಕ್ಟ್ ಮಾಡೋದಕ್ಕೆ ನನ್ ಬಳಿನೂ ಕಾರಣ ಇಲ್ಲ. ಆದ್ರೆ ಎಂದು ಮಾತು ನಿಲ್ಲಿಸಿದಳು. ಮುಂದೆ ಹೇಳೋದಕ್ಕೂ ಒಂಥರ ಭಯ ಹಾಗೂ ಮುಜುಗರ. ಹೇಳಿದ್ರೆ ಧನುಷ್ ಹೇಗ್ ತಗೊಳ್ತಾನೋ ಅನ್ನೋ ಚಿಂತೆ. ಆದ್ರೆ ಏನು ಮುಂದೆ ಹೇಳಿ ಎಂದು ತೀಕ್ಷ್ಣವಾಗಿ ನೋಟ ಹರಿಸಿದ. ಅದು ಧನುಷ್ ಅವರೇ ಎಂದು ಹೇಳಲು ಹಿಂಜರಿಯುತ್ತಿದ್ದವಳ ಕಡೆಗೆ ನೋಡಿ, ಆದ್ರೆ ಅಪ್ಪನಿಗಾಗಿ ಮದ್ವೆ ಆಗ್ತೀನಿ ಅಂತಿದ್ದೀರಾ ಎಂದು ಕೇಳಿದ. ಇಲ್ಲ ಎನ್ನುವಂತೆ ತಲೆ ಆಡಿಸಿದ್ಲು. ಮತ್ತೆ ಎಂದು ಹುಬ್ಬು ಸೇರಿಸಿಕೊಂಡು ಕೇಳಿದ. ಧನುಷ್ ಅವರೇ ಎಂದು ರಾಗ ತೆರೆದು ಮಾತು ನಿಲ್ಲಿಸಿದಳು. ಅವಳು ಎಂತಹ ಹುಡುಗಿ ಎಂದು ಈಗಾಗ್ಲೇ ಅರಿತಿದ್ದ ಧನುಷ್. ಹೀಗಾಗಿ ಅವಳು ಹೆಚ್ಚು ಮಾತಾಡಲ್ಲ ಅಂತ ಗೊತ್ತಾಗಿ, ಸಿರಿ, ಇದು ನಮ್ಮ ಲೈಫ್ ಪ್ರಶ್ನೆ, ಹೇಳಿ ಏನಾಯ್ತು? ಯಾಕೆ ನನ್ನ ಮದ್ವೆ ಆಗೋ ಮನ್ಸಿಲ್ಲ? ಕಾರಣ ಏನು? ಏನಾದ್ರೂ ಗೊತ್ತು ಗುರಿ ಇದ್ಯಾ ಎಂದು ಕೇಳಿದ. ಈ ಹಿಂದೆ ಬರ್ತಾ ಇದ್ದ ಹುಡುಗರು ಅವಳ ಮನೆ ಜವಾಬ್ದಾರಿ ತಗೊಳ್ಳೋದಿಲ್ಲ ಅಂತ ನೆಪ ಕೊಟ್ಟು ಮದ್ವೆ ಆಗಲ್ಲ ಅಂತಿದ್ಲು. ಈಗ ವಸಿಷ್ಠ ಮನೆಯವರು ಎಲ್ಲದಕ್ಕೂ ಒಪ್ಪಿಗೆ ಕೊಟ್ಟಿದ್ರು. ಆದ್ರೂ ಅವಳ ಒಳ ಮನಸ್ಸು ಬೇರೇನೋ ಬಯಸುತ್ತಾ ಧನುಷ್ನ ತಿರಸ್ಕಾರ ಮಾಡ್ತಿತ್ತು. ಆದ್ರೆ ಏನು, ಯಾಕೆ ಅನ್ನೋ ಪ್ರಶ್ನೆಗೆ ಅವಳ ಬಳಿಯೂ ಉತ್ತರ ಇರ್ಲಿಲ್ಲ. ಹೀಗಿರುವಾಗ ಅವನಿಗೆ ಏನ್ ಹೇಳ್ತಾಳೆ? ಆಕೆ ಇನ್ನೂ ಆಲೋಚನೆ ಮಾಡುವಾಗ ಸ್ವಲ್ಪ ಮುಂದೆ ಬಂದು, ಏ ಮದ್ವೆ ಬೇಡ ಅನ್ನೋದಕ್ಕೆ ನಿಮ್ ಬಳಿ ರೀಸನ್ ಇಲ್ಲ ಅನ್ಸುತ್ತೆ. ಆದ್ರೆ ನನ್ನ ಈ ಮದ್ವೆ ಇನ್ನೆರಡು ಮೂರು ವಾರದಲ್ಲೇ ಮುಗಿಸುವ ಆತುರ ನನ್ನ ಪೇರೆಂಟ್ಸ್ಗೆ. ಆಗಿಲ್ಲ ಅಂದ್ರೆ ನಂಗೆ ಇನ್ನೂ 3 ವರ್ಷ ಮದ್ವೆ ಯೋಗ ಇಲ್ವಂತೆ. ಒಂದ್ ವೇಳೆ ತಡ ಮಾಡಿದ್ರೆ ಜೀವನ ಪರ್ಯಂತ ಹೀಗೆ ಇರ್ಬೇಕು ಅಂತ ಯಾರೋ ಭವಿಷ್ಯ ನುಡ್ದಿದ್ದಾರೆ. ಅದಕ್ಕೆ ಅವ್ರಿಗೆ ಹೆದರಿಕೆ.
ಆದ್ರೆ ಬೆಳೆದು ನಿಂತ ಮಗನಿಗೆ ಮದ್ವೆ ಮಾಡೋ ಆಸೆ ಇಟ್ಕೊಂಡಿರೋ ಅಪ್ಪ ಅಮ್ಮ ಇಬ್ಬರ ಮನಸ್ಸಿಗೆ ನೋವು ಮಾಡೋ ಆಸೆ ನನ್ಗಿಲ್ಲ. ಆದ್ರೆ ನನ್ನ ಆಸೆ ಆಕಾಂಕ್ಷ ಬಿಟ್ಕೊಡುವ ಮನಸ್ಸೂ ಇಲ್ಲ. ಅದನ್ನ ಬಿಟ್ಟು ಬದುಕುವ ಗಂಡು ನಾನಲ್ಲ. ನಿಮ್ಮನ್ನು ಬೇಡ ಅನ್ನೋದಕ್ಕೆ ನನ್ನ ಬಳಿ ರೀಸನ್ ಇಲ್ಲ. ಏನೋ ಒಂದು ಹೇಳಿ ನಿಮ್ಮ ನಡತೆ ಹೆಸರಿಗೆ ಮಸಿ ಬಳಿಯುವ ಕೆಟ್ಟ ಮನುಷ್ಯನೂ ನಾನಲ್ಲ. ಹಾಗಂತ ಏನು ಹೇಳ್ದೆ ನಿಮ್ಮನ್ನ ಮದ್ವೆ ಆಗಿ ಮೊದಲ ರಾತ್ರಿಯಿಂದ ನಿಮ್ಮಿಂದ ದೂರ ಇದ್ದು ನಿಮ್ಮ ಮನಸ್ಸಿಗೆ ನೋಯಿಸುವ ಉದ್ದೇಶ ನಂದಲ್ಲ. ನನ್ಗೆ ಈ ಮದ್ವೆ ಬೇಡ ಅನ್ನೋದು ದೊಡ್ಡ ವಿಷಯ ಅಲ್ಲ. ಆದ್ರೆ ಈ ಜಾತಕ ಅನ್ನೋ ಕಂಟಕ ನಂಬಿ ಹೆದರಿರೋ ನನ್ನ ತಂದೆ ತಾಯಿಯ ಮನಸ್ಸಿಗೆ ನೋವು ಮಾಡಬಾರ್ದು ಅನ್ನೋ ಆಲೋಚನೆ ಅಷ್ಟೇ ಎಂದು ಆತ ಹೇಳ್ತಾ ಇದ್ದಾನೆ. ಈಕೆ ಕೇಳ್ತಾ ಅರ್ಥವಾಗದ ಆ ಮಾತುಗಳನ್ನ ಆಲಿಸಲು ಪ್ರಯತ್ನ ಮಾಡ್ತಾ ಇದ್ದಾಳೆ. ಹಾಗೆ ಮುಂದೆ ಬಂದು ಅವಳ ಕೈ ಹಿಡಿದು, ಅದಕ್ಕೆ ನಾನ್ ನಿಮ್ಮನ್ನ ರಿಜೆಕ್ಟ್ ಮಾಡೋ ಬದಲು ನೀವೇ ನನ್ನ ರಿಜೆಕ್ಟ್ ಮಾಡಿ, ಆಗ ಯಾವ ಸಮಸ್ಯೆ ಇರಲ್ಲ. ಪ್ಲೀಸ್ ಈ ಮದ್ವೆ ಇಷ್ಟ ಇಲ್ಲ ಅಂತ ನೇರವಾಗಿ ಎಲ್ರಿಗೂ ಹೇಳ್ತೀರಾ ಸಿರಿ ಎಂದು ಕೇಳಿದ. ಅಚ್ಚರಿಯ ನೋಟ ಬೀರಿದ್ಲು. ಜೊತೆಗೆ ಆ ರೀತಿ ಹೇಳಿದ್ರೆ ತನ್ನ ತಂದೆ ಏನ್ ಅನ್ಕೊಳ್ತಾರೋ ಅನ್ನೋ ಭಯ. ಪ್ಲೀಸ್ ಸಿರಿ, ನನ್ನ ನೀವು ರಿಜೆಕ್ಟ್ ಮಾಡ್ಬೇಕು. ನೀವು ನನ್ನ ಕೆಟ್ಟವನು ಅನ್ಕೊಂಡು ನಂಗೆ ಬೇಜಾರಿಲ್ಲ. ನೀವು ಈ ಕೆಲಸ ಮಾಡಿಲ್ಲ ಅಂದ್ರೆ ನಿಮ್ಮ ಅಪ್ಪ ತಮ್ಮನ ಮೇಲೆ ಆಣೆ ಎಂದು ಅವಳ ಕೈನ ತನ್ನ ಅಂಗೈಗೆ ಸೇರಿಸಿಕೊಂಡು ಪ್ರಮಾಣ ಮಾಡಿಸಿಕೊಳ್ತಾನೆ. ಒಂದು ಕ್ಷಣ ಹೆದರಿ ಕೈ ಹಿಂದೆಗೆ ತೆಗೆದುಕೊಂಡು, ಏನಿದು ಧನುಷ್, ನನ್ನ ಯಾಕೆ ಈ ರೀತಿ ಬಂಧಿಸ್ತಾ ಇದ್ದೀರಾ, ಇದು ತಪ್ಪು ಎಂದಳು. ಅವಳು ಊಹೆ ಕೂಡ ಮಾಡಿರ್ಲಿಲ್ಲ ಈ ರೀತಿ ಧನುಷ್ ಅವಳನ್ನ ಕಟ್ಟು ಹಾಕುವ ಮಾತಾಡ್ತಾನೆ ಎಂದು. I am sorry ಸಿರಿ, ಮುಂದೆ ಲೈಫ್ ಲಾಂಗ್ ಕಟ್ಟಾಕುವ ಬದಲು ಈ ರೀತಿ ಈಗ ಬಂಧಿಸ್ತಿದ್ದೀನಿ. ಪ್ಲೀಸ್, ನಾವು ಹೋದ್ಮೇಲೆ ನಾನು ಇಷ್ಟ ಆಗಿಲ್ಲ ಅಂತ ನಿಮ್ಮ ತಂದೆ ಬಳಿ ಹೇಳಿ, ನಿಮ್ ಋಣ ಯಾವತ್ತೂ ಮರೆಯೋದಿಲ್ಲ ಎಂದು ಕೊಂಚ ಮುಂದೆ ಹೋಗಿ, ನಿಮ್ಗೆ ಎಂಥ ಪರಿಸ್ಥಿತಿಯಲ್ಲಿ ಹೆಲ್ಪ್ ಮಾಡಿದೆ ಅಂತ ಆಲೋಚನೆ ಮಾಡಿ, ಅಟ್ಲೀಸ್ಟ್ ಆ ಕೃತಜ್ಞತೆಗಾದ್ರೂ ಹೆಲ್ಪ್ ಮಾಡ್ತೀರಾ ಅಂತ ಅನ್ಕೊಂಡು ಹೋಗ್ತಿದ್ದೀನಿ, thanks for understanding ಎಂದು ಕೆಳಗೆ ಹೋಗ್ಬಿಟ್ಟ. ಅವನ ಮಾತುಗಳನ್ನ ತಿರಸ್ಕರಿಸಿ ಹೋಗೋದಾ ಇಲ್ಲ ಸಹಾಯ ಮಾಡುವುದಾ ಚಿಂತೆಯಲ್ಲಿ ನಿಂತ್ಬಿಟ್ಲು ಹುಡುಗಿ. ಆತ ಸಹಾಯ ಮಾಡಿದ ದಿವಸ ಕೂಡ ಮರೆಯುವಂಥದ್ದಲ್ಲ. ಎಂತಹ ಪರಿಸ್ಥಿತಿಯಲ್ಲಿ ಇದ್ದಾನೋ ಆಕೆಗೂ ಗೊತ್ತಿಲ್ಲ. ಹಾಗೆ ತೋಟದ ಹೊರಗೆ ಬರ್ತಾ ಅದೇ ಸಮಯಕ್ಕೆ ಯಾರೋ ತೋಟದಲ್ಲಿ ಎಳನೀರು ಕತ್ತರಿಸಿ ತಂದು ಅದಕ್ಕೆ ಮದ್ಯಪಾನ ಸೇರಿಸಿ ಮಾರಾಟ ಮಾಡ್ತಿದ್ರು. ಅದನ್ನು ನೋಡಿ ಅದೇನು ಎಂದು ಕೇಳಿದ ಲಂಕಾಧಿಪತಿ. ಅದು ಲೋಕಲ್ ಬ್ರ್ಯಾಂಡ್ ಬಾಸ್, ಎಳ್ನೀರ್ ಜೊತೆಗೆ ಕೊಡ್ತಾರೆ, ನಿಮ್ಗೆ ಸೆಟ್ ಆಗಲ್ಲ ಬನ್ನಿ ಬಾಸ್ ಎಂದು ಮುನ್ನಡೆದ ಹರೀಶ್. ಆದ್ರೆ ಹೋಗ್ಬೇಕಲ್ಲ ಇವನು. ಅಲ್ಲಿದ್ದ ಹುಡುಗರು ನಿಮ್ ಫಾರಿನ್ ಬ್ರ್ಯಾಂಡ್ ಕೊಡೋ ಕಿಕ್ಗಿಂತ ಹೆಚ್ಚು ಕಿಕ್ ಕೊಡುತ್ತೆ ಈ ಎಳನೀರ ಎಂದರು. ಇದನ್ನ ಕುಡಿದ್ರೆ ಯಾರು ಏನು ಅಂತ ಆಲೋಚನೆ ಮಾಡದೆ ಮನ್ಸು ತೇಲಾಡುತ್ತೆ ಎಂದರು. ಇವನು ಕೂಡ ಸಿರಿ ವಿಚಾರ ನೆನೆಯದೆ ಇರ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದ. ಈಗ ಇದೇ ಸರಿ ಅನ್ಸಿ ಪರ್ಫೆಕ್ಟ್ ಎಂದು ಆಲೋಚಿಸಿ, ಕೊಡಿ ನಂಗೂ ಒಂದ್ ಕೊಡಿ ಎಂದು ಕೇಳಿದ. ಬಾಸ್ ಬೇಡ ಎಂದು ಎಷ್ಟೇ ಹೇಳಿದ್ರು ಕೇಳ್ಬೇಕು ಅಲ್ವಾ. ಓಹೋ, ಸುಮ್ನೆ ಕುಡಿಯಲು ಶುರು ಮಾಡಿದ. ಅಲ್ಲಿದ್ದ ಎಲ್ರಿಗೂ ಇದು ಅಭ್ಯಾಸ ಇತ್ತು. ಪಾಪ ನಮ್ಮ ಲಂಕಾಧಿಪತಿ ಅಭ್ಯಾಸವೇ ಇಲ್ಲ. ಫಾರಿನ್ ಬ್ರ್ಯಾಂಡ್ಗೆ ಹೊಂದಿರೋ ಬಾಡಿ ಮೇಲೆ ಹೆಚ್ಚು ಪ್ರಭಾವ ಬೀರಿತ್ತು. ಬಾಸ್, ಇಲ್ಲಿಂದ ನಿಮ್ಮನ್ನ ಕಂಟ್ರೋಲ್ ಮಾಡ್ಕೊಂಡು ಕರ್ಕೊಂಡು ಹೋಗೋದ್ ಕಷ್ಟ ಬಾಸ್, ಬೇಡ ಎಂದು ಆತ ಎಷ್ಟೇ ತಡೆಯೋ ಪ್ರಯತ್ನ ಮಾಡಿದ್ರು ವ್ಯರ್ಥ. ಒಂದ್ ತಗೊಂಡ್ ಕುಡ್ದ, ಮತ್ತೊಂದ್ ಬೇಕು ಅನ್ನಿಸ್ತು.
ಇನ್ನೊಂದು ಬೇಕು ಅನ್ನಿಸ್ತು. ಹಾಗೆ ಹೊಟ್ಟೆ ತುಂಬ ಕುಡ್ದು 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 ನಶೆ ಏರಿಸಿಕೊಂಡ ವಿರಾಜ್. ಮುಂದೆ ಸಿರಿ ಕತೆ, ಅವಳ ನಿರ್ಧಾರದ ಮೇರೆಗೆ ಅವಳ ಲಂಕಾಧಿಪತಿ ಭವಿಷ್ಯ.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.